ಕನ್ನಡ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣದ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮ್ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಕೆಎಸ್ಆರ್ಟಿಸಿ ಕಂಡಕ್ಟರ್ ಮೇಲಿನ ಹಲ್ಲೆಯನ್ನು ಖಂಡಿಸಿ ಮಂಡ್ಯದ ಡಿಸಿ ಕಚೇರಿಯ ಗಾಂಧಿ ಪ್ರತಿಮೆ ಬಳಿ ಬಾಯಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೌನ ಪ್ರತಿಭಟನೆ ನಡೆಸಲಾಯಿತು. ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮ್ ಮಾತನಾಡಿ, ಕನ್ನಡಿಗರು ಕನ್ನಡ ಭಾಷೆ ಮೇಲೆ ಹಲ್ಲೆ ಮಾಡಿರುವ ಮರಾಠಿಗರು ಶಿವಸೇನೆ ಮೇಲೆ ಕ್ರಮ ಕೈಗೊಳ್ಳಬೇಕು, ಬಸ್ ಕಂಡಕ್ಟರ್ ಮೇಲೆ ಕೇಸ್ ವಾಪಸ್ ಪಡಿಬೇಕು, ರಾಜ್ಯ ಸರ್ಕಾರ ಸೂಕ್ತ ಕ್ರಮ ವಹಿಸಬೇಕು, ಕಡ್ಡಾಯವಾಗಿ ಕನ್ನಡ ಭಾಷೆ ನಮ್ಮ ರಾಜ್ಯದಲ್ಲಿ ಆದ್ಯತೆ ಕೊಡಬೇಕು. ಇದೇ ರೀತಿ ಶಿವಸೇನೆ ಮರಾಠಿಗರು ಪುಂಡಾಟ ಮೆರೆದ್ರೆ ನಾವು ಕೂಡ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಭಾಷೆ, ನೀರು, ನೆಲ ಬೇಕು, ಕನ್ನಡ ಭಾಷೆ ಬೇಡವಾ? ತಕ್ಷಣವೇ ಕನ್ನಡ ಭಾಷೆಯನ್ನ ಎಲ್ಲರೂ ಬಳಸಬೇಕು. ಕನ್ನಡಿಗರ ಮೇಲಿನ ಪುಂಡಾಟಿಕೆ ಬಿಟ್ಟು ಮರಾಠಿಗರಿಗೆ ಎಚ್ಚರಿಕೆ ನೀಡಿದರು.
ಕನ್ನಡ ಕನ್ನಡ ಭಾಷೆ ಮೇಲೆ ಗದಾಪ್ರಹಾರ ಮಾಡಲು ಹೊರಟಿರ್ತಕ್ಕಂಥ ಎಂ ಇ ಎಸ್ ಮರಾಠಿಗರು ಶಿವಸೇನಿಗರ ಮೇಲೆ ಕರ್ನಾಟಕ ಸರ್ಕಾರ ಸೂಕ್ತವಾದಂಥ ಕ್ರಮವನ್ನು, ಗಡಿಪಾರು ಮಾಡುವಂಥ ಕ್ರಮವನ್ನು, ಮತ್ತು ಏನು ಪೋಸ್ಕೋ ಕಾಯ್ದೆ ಅಡಿನಲ್ಲಿ ದೂರು ದಾಖಲು ಮಾಡಿರ್ತಕ್ಕಂಥ ಬಸ್ಸಿನ ನಿರ್ವಾಹಕರು ಮತ್ತು ಚಾಲಕರ ಮೇಲೆ ಹಾಕಿರ್ತಕ್ಕಂಥ ಕೇಸ್ನ ಈ ಕೂಡಲೇ ವಾಪಸ್ ತೆಗಿಬೇಕು. ಮತ್ತು ಆ ಹೆಣ್ಮಗಳು ಏನು ಬಸ್ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತಕ್ಕಂಥ ರಾಜಾರೋಷವಾಗಿ ಹೇಳಿರ್ತಕ್ಕಂಥದ್ದನ್ನು ಕೂಡ ಈ ಕೂಡಲೇ ಅದ್ರ ಬಗ್ಗೆ ಸಮಗ್ರವಾದ ತನಿಖೆ ಮಾಡಬೇಕು. ಏನು ಬೆಳಗಾವಿನಲ್ಲಿ ಸಾಕಷ್ಟು ಗಡಿನಾಡ ಪ್ರದೇಶದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತವಾದಂಥ ಕ್ರಮವನ್ನು ಜರುಗಿಸಬೇಕು. ಇವತ್ತು ಗಡಿನಾಡ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ಇತರೆ ಭಾಷೆಯ ಜನ ತುಂಬಿ ತುಳುಕ್ತಾ ಇದ್ದಾರೆ ವಿನ ಅಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರಿಗೆ ಆದ್ಯತೆ ಇಲ್ಲ. ಈ ಕೂಡಲೇ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು. ನಾವು ಏನು ಮೂರು ಮುಕ್ಕಾಲು ಓಟ್ಗೋಸ್ಕರ ಜನವನ್ನ ಓಲೈಸುವ ಮಟ್ಟಕ್ಕೆ ರಾಜಕಾರಣಿಗಳು ಇರಬಾರ್ದು. ಇವತ್ತು ನಮ್ಮ ನಾಳ್ದಂಥ ಎಲ್ಲ ಸರ್ಕಾರಗಳು ಕನ್ನಡಿಗರ ಮೇಲೆ ಅನ್ಯಾಯವನ್ನ ಮಾಡ್ಕೊಬತ್ತಾವೆ. ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ನಾವು ಏನು ರಾಜ್ಯ ಸರ್ಕಾರದಲ್ಲಿ ಆ ಆಡ ಆಡಳಿತ ಭಾಷೆ ಏನಿದೆಯೋ ಅದಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಸಂವಿಧಾನ ಇದ್ರೂ ಕೂಡ ನಮ್ಮ ನಾಳ್ದಂಥ ಸರ್ಕಾರಗಳು ಅವೆಲ್ಲವನ್ನು ಗಾಳಿಗೆ ತೂರಿ ಕೆಲವೇ ಕೆಲವು ಮತಕ್ಕೋಸ್ಕರ ಜನಾಂಗೀಯ ವ್ಯವಸ್ಥೆ, ಭಾಷೆ ವ್ಯವಸ್ಥೆ ಸಾಕಷ್ಟು ಆರೋಪಗಳ ಮಾಡ್ತಾ ಇದ್ರು ಕೂಡ ಮೌನ ವಹಿಸಿರೋದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಈ ಕೂಡಲೇ ಅವೆಲ್ಲವನ್ನು ಸರಿಪಡಿಸಲಿಲ್ಲ ಅಂದರೆ ಉಗ್ರವಾದಂಥ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ರಾಜ್ಯಾದ್ಯಂತ ಮಾಡಬೇಕಾಗತ್ತೆ. ಆ ಗಡಿ ಭಾಗದಲ್ಲಿ ಈಗಾಗಲೇ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ವಿ. ಆದರೂ ಸರ್ಕಾರ ಅದಕ್ಕೆ ಸೂಕ್ತವಾದಂಥ ನೆರವನ್ನು ನೀಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೇನೆ.
ಪ್ರತಿಭಟನೆಯಲ್ಲಿ ಸುನಿಲ್ ಕುಮಾರ್, ಥಾಮಸ್ ಬೆಂಜಮಿನ್, ಶ್ರೀನಿವಾಸ್ ಭಗವಾನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.